ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಕೊಲೆಗಡಕ ಸರ್ಕಾರ ರಾಜ್ಯದಲ್ಲಿರೋದು, ಕೊಲೆಗಡಕ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇಲ್ಲ. ಈ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನರೇಂದ್ರ ಮೋದಿ ಗ್ಯಾರಂಟಿ. ಮುಂದೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ. 5 ವರ್ಷದ ಉಚಿತವಾಗಿ ಪಡಿತರ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ರೈತ ಬೆಳೆದ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡ್ತಾರೆ. ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡಿ, ತಮಗೆಲ್ಲ ಗೊತ್ತಿದೆ ಹೊನ್ನಾಳಿಂದ ಬರ್ತಕ್ಕಂಥ ರಸ್ತೆ ಯಾವ ರೀತಿ ಇತ್ತು, ರಸ್ತೆನೇ ಇರಲಿಲ್ಲ, ಗುಂಡಿಗಳಿಂದ ರಸ್ತೆ ಇತ್ತು. ಹಿಂದೆ 2012ರಲ್ಲಿ ಸುಮಾರು 9 ಕೋಟಿ ವೆಚ್ಚದಲ್ಲಿ ಮಾಡಿಸಿದ್ದವು. ಮತ್ತೆ ಈ ರಸ್ತೆಯನ್ನು ಮಾಡಿಸಿದ್ವಿ, ಇನ್ನು ಕಾಮಗಾರಿ ನಡೀತಾ ಇದೆ. ಹೊಳೆಹಳ್ಳಿ ಗ್ರಾಮಕ್ಕೆ ಕುಡಿಯೋ ನೀರಿರ್ಬೋದು, ಅಂಬೇಡ್ಕರ್ ಭವನ ಇರ್ಬೋದು, ಅಥವಾ ಸಂಪೂರ್ಣವಾಗಿ ಹೊಳೆಹಳ್ಳಿ ಗ್ರಾಮ ಸಿಮೆಂಟ್ ರಸ್ತೆ ಆಗಿದೆ. ಮುಖ್ಯ ರಸ್ತೆಯಿಂದ ಹೊಳೆಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಗಳು ಆಗಿದೆ, ಆಗಿದವಲ್ಲ ಹೊಳೆಹಳ್ಳಿ ಆಗಿದಾವಿಲ್ಲ ಮನೆಗಳು ಸಂಪೂರ್ಣ CC road ಮಾಡಿದ್ದಾನೆ. ಶಾಲಾ ಕಟ್ಟಡಗಳು ಕಟ್ಟಿಸಿದ್ವಿ. ಕುಡಿಯುವ ನೀರು ಇರಲಿಲ್ಲ ಈ ಭಾಗದ ಹಳ್ಳಿಗಳಿಗೆ, ಹೊಳೆಯಿಂದ ಕುಡಿಯುವ ನೀರು ಕೊಟ್ಟಿದ್ದೀವಿ. ಮತ್ತು ಇದೇ ಹನುಮಸಾಗರ ಹೊಸೂರಿಗೆ ಹಿಂದೆ 2010-11ರಲ್ಲಿ ಸಂಪೂರ್ಣವಾಗಿ ಸಿಮೆಂಟ್ ರಸ್ತೆ ಮಾಡಿಸಿದ್ವಿ. ಕೆಳಗಿನ ತಾಂಡ ಅಲ್ಲಿ ಕೆರೆ ಹೌದನಪ್ಪ, ಅವತ್ತು ದನ ಹೊಡ್ಕೊಂಬಂದು ನಾವಿನ್ನು MLA ಆಗಿರಲಿಲ್ಲ. ಕೆರೆ ಅಭಿವೃದ್ಧಿ ಇರ್ಬೋದು, ಚೆಕ್ ಡ್ಯಾಮ್ ಪಿಕಪ್ ಇರ್ಬೋದು, ಅಥವಾ ಹನುಮಸಾಗರ ತಾಂಡ ಸಂಪೂರ್ಣವಾಗಿ ಸಿಮೆಂಟ್ ರಸ್ತೆಗಳಿರ್ಬೋದು, ಶಾಲಾ ಕಟ್ಟಡಗಳಾಗಿದೆ. ಮತ್ತು ಕೊನೆಗಳಲ್ಲಿ ಸಿಮೆಂಟ್ ರಸ್ತೆಗಳು, ಶಾಲಾ ಕಟ್ಟಡಗಳು ನಡೀತಾ ಇದಾವನಪ್ಪ. ಈಗೇನು ಶಾಲಾ ಕಟ್ಟಡಗಳು ನಮ್ಮ ಅವಧಿಯಲ್ಲೇ 123 ರೂಮ್ಗಳು ಸುಮಾರು 16.5 ಕೋಟಿ ನಾವು ಕೊಟ್ಟಿದ್ದು. ಅಂಗನವಾಡಿ ಕಟ್ಟಡಗಳು ಮಾಡಿದ್ವಿ. ಶಕ್ತಿ ಮೀರಿ ಕೆಲಸವನ್ನು ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಇರಲಿ. ಇವತ್ತೇನು ಕಾಂಗ್ರೆಸ್ ಅವ್ರು ಮಾತಾಡ್ತಾರೆ, ಸುಳ್ಳು ಭರವಸೆಗಳು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಯಾರು ಅದಕ್ಕೆ ಗೌರವವನ್ನು ಕೊಡಬಾರದು. ರಾಜ್ಯದಲ್ಲಿ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದೀವಿ. ಈ ಭಾಗದ ಹಳ್ಳಿಗಳಿಗೆ ಕುಡಿಯೋ ಹನುಮಸಾಗರ ಮತ್ತು ಇತರ ಹಳ್ಳಿಗಳಿಗೆ ಸಂಪೂರ್ಣವಾಗಿ ಕುಡಿಯುವ ನೀರು ಕೊಡ್ತಿದ್ದೀವಿ. ಮತ್ತು ಮನೆಗಳು ಬಿದ್ದಾಗ, ಸುರೇಶ, ಮನೆಗಳು ಬಿದ್ದಾಗ ಹೌದೇನಪ್ಪ, ಮನೆಗಳು ಬಿದ್ದಾಗ 5 ಲಕ್ಷ 3 ಲಕ್ಷ ಮನೆ ಆಗಿರ್ತಾನೆ, ಆಗಿರಲಿಲ್ಲ. ಮನೆಗಳಿಗೆ 5 ಲಕ್ಷ 3 ಲಕ್ಷ ಸುಡು ಬಿಸಿಲಲ್ಲಿ ನಿಮ್ಮ ಹಳ್ಳಿಗಳಿಗೆ ಬಂದಿದ್ದು, ಹೊಳೆಹಳ್ಳಿ ರಾತ್ರಿ ಬಂದಿದ್ದು, ಹನುಮಸಾಗರಕ್ಕೂ ಹಾಸ್ಪಿಟಲ್ ಕಟ್ಟಡ ಸಹ ಮಾಡಿಸಿದ್ವಿ. ಇಲ್ಲಿ ಗ್ರಾಮವನ್ನು ಧೂಳು ಮುಕ್ತರ ಗ್ರಾಮ ಮಾಡಿದ್ವಿ. ಪ್ರತಿ ರಸ್ತೆಗಳು ಸಿಮೆಂಟ್ ರಸ್ತೆ ಮಾಡಿಸಿದ್ವಿ. ಮತ್ತು ಅಂಬೇಡ್ಕರ್ ಇದು ಅಲ್ಲಿ ಏಕಕಲ್ ಮಾತೆಗಮ್ಮ ದೇವಸ್ಥಾನಕ್ಕೆ ಅಲ್ಲಿಯೂ ಸಹ ಅನುದಾನ ಹಾಕಿದ್ದೀವಿ. ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಕೆರೆ ಹೂಳೆತ್ತು ಯೋಜನೆ ಇರ್ಬೋದು, ನೀರು ಕೆರೆ ತುಂಬಿಸ್ತಕ್ಕಂಥ ಯೋಜನೆ ಈ ಭಾಗದ ಹಳ್ಳಿಗಳಿಗೆ ಈಗಾಗಲೇ ಒಂದು ಟ್ರಿಪ್ ನೀರು ಕೊಡಿದ್ರೆ ನನ್ನ ಬಗ್ಗೆ ಕೆರೆಗೆ, ಹೌದ್ ತಾನೆ? 519 ಕೋಟಿ. ನಾನು ಮಂತ್ರಿ ಆಗ್ಬೋದು, ದೊಡ್ಡದಲ್ಲ. ಮಂತ್ರಿ ನನಗೆ ಈ ಕ್ಷೇತ್ರ ಅಭಿವೃದ್ಧಿ ಮುಖ್ಯ ಅಂತೇಳಿ ಒಂದು ಕೆರೆ ತುಂಬಿಸೋ ಯೋಜನೆ, ಈಗಾಗಲೇ ಕೆರೆಗೂ ನೀರು ಬಂದಿದೆ. ಕುಡಿಯೋ ನೀರಿಲ್ಲ ಇತ್ತಾನೆ ಈ ಗ್ರಾಮಗಳಿಗೆ, ಇತ್ತ ನೀರಿತ್ತ? ನೀರಿರಲಿಲ್ಲ ಈ ಭಾಗದ ಹಳ್ಳಿಗಳಿಗೆ.